ಇವತ್ತು ವಾಣಿಜ್ಯ ಮಂಡಳಿಯಲ್ಲಿ ಮಹತ್ವದ ಮಾತುಕತೆ. ಆ ಮಾತುಕತೆಗೆ ಕಾರಣ sonu nigam ಆಡಿದಂತಹ ಹಿಡಿತವಿಲ್ಲದ ಒಂದು ಮಾತು. ಸೊ ಏನೇನು ಮಾತುಕತೆ ಆಯಿತು, ಈಗ ಕನ್ನಡಿಗರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದಂತಹ sonu nigam ಈಗ ಚಿತ್ರರಂಗದಿಂದ ಆಚೆ ಹಾಕುವಂಥ ಒಂದು ಕೆಲಸ ಆಗಿದೆ. ಯಾವ ರೀತಿಯಾಗಿ ಏನು ಎತ್ತ ಎಲ್ಲ ಮಾತಾಡೋದಕ್ಕೆ ನನ್ನ ಜೊತೆಯಲ್ಲಿ ಗಾಯಕಿ ಕಮ್ ಸಂಗೀತ ನಿರ್ದೇಶಕಿಯೂ ಆದಂತಹ shamita malnad ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್, ಇವತ್ತಿನ ಒಂದು ನಿಮ್ಮ ಒಂದು ಅಸೋಸಿಯೇಷನ್ ಇರ್ಬೋದು ಅಥವಾ ವಾಣಿಜ್ಯ ಮಂಡಳಿಯಲ್ಲಿ ಯಾವ ಒಂದು ನಿರ್ಧಾರ, ಯಾವ ಯಾವ ರೀತಿಯ ಒಂದು ಮಾತುಕತೆ ಆಯಿತು ಅಂತ?
ಸರ್, ಮೊದಲಿಗೆ ಈಗ ನಡೆದಿರುವಂಥ ಇನ್ಸಿಡೆಂಟ್ ಎಲ್ಲರಿಗೂ ಗೊತ್ತು. ಅದಾಗಿರೋದು ಖಂಡಿತ ತಪ್ಪಾಗಿದೆ. ಎಲ್ಲ ಕನ್ನಡಿಗರಿಗೂ ನೋವಾಗಿದೆ. ಕನ್ನಡ ಭಾಷೆ ಮತ್ತು ನಮ್ಮ ನಾಡು ನುಡಿ, ನಮ್ಮ ಇಂಡಸ್ಟ್ರಿ ಮತ್ತು ಇದು ನಮ್ಮನೆ, ನಮ್ಮ ನಾಡು ಅಂತಂದರೆ ನಮ್ಮ ಭಾಷೆ ಇದು. ಸೊ ಯಾರೇ ಏನೇ ಹೇಳಿದ್ರು ಅದ್ರ ವಿರುದ್ಧವಾಗಿ ನಮ್ಗೆ ನೋವಾಗತ್ತೆ. ಮೊದಲಿಗೆ ತುಂಬ ನೋವಾಗುತ್ತೆ, ಕೋಪ ಆಮೇಲೆ, ಮೊದಲಿಗೆ ಬಹಳ ನೋವಾಯಿತು. ಸೊ ಇಲ್ಲಿ ಇವತ್ತಿನ ಸಂದರ್ಭದಲ್ಲಿ ಫಿಲಿಮ್ ಚೇಂಬರಲ್ಲಿ ನಡೆದದ್ದು ಕೂಡ ಎಲ್ಲರೂ ಅವರವರ ಅನಿಸಿಕೆಯನ್ನು ಹಂಚ್ಕೊಂಡಾಗಲೂ ಅದೇ ಮೊದಲಿಗೆ ಬಂದಿದ್ದು. ತುಂಬ ಬೇಜಾರಾಗ್ತಾ ಇದೆ ನಮಗೆ. ಯಾಕೆಂದರೆ ನಮ್ಮಿಂದ ಭಾಳಷ್ಟು ಹಾಡುಗಳನ್ನು, ಪ್ರೋಗ್ರಾಮ್ಸ್ಗಳನ್ನು, ಎಷ್ಟೋ ಗೌರವ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರೀತಿ, ಅಭಿಮಾನ ಅಲ್ವಾ. ಏಳು ಕೋಟಿ ಜನರನ್ನು ಅವ್ರನ್ನ ಪ್ರೀತಿಸ್ತಾರೆ. ಆ ಎಲ್ಲ ಪ್ರೀತಿಗೆ ಈ ರೀತಿಯಾಗಿ ಒಂದು ವಾಪಸ್ ಅವರು ಅವಮಾನ ಮಾಡಿದ್ರಲ್ಲ ಅಂತ ತುಂಬ ಬೇಜಾರಿದೆ. ಸೊ ಫೈನಲಿ ಎಲ್ಲ ಏನು ಡಿಸೈಡ್ ಮಾಡಿದ್ದಾರೆ ಅಂತಂದರೆ, ಸದ್ಯದ ಈ ಪರಿಸ್ಥಿತಿನಲ್ಲಿ ಅವ್ರು ಕ್ಷಮೆಯನ್ನು ಕೂಡ ಕೇಳಿಲ್ಲ. ಕ್ಷಮೆ ಕೇಳಬೇಕು ಅನ್ನೋದು ಒಮ್ಮತದ ನಿರ್ಧಾರ ಬಿಡಿ, ಅದು ಎಲ್ಲ ಕನ್ನಡಿಗನೂ ಬಯಸ್ತಾನೆ. ಅದಲ್ಲದೆ ಅಲ್ಲಿ ಅವ್ರು ಕ್ಷಮೆ ಕೇಳೋ ತನಕ ಅಸಹಕಾರವನ್ನು ನಾವು ನೀಡಬೇಕು. ಯಾವುದೇ ರೀತಿಯಾದಂಥ ಸಿನಿಮಾಗಳಲ್ಲಿ ಅವ್ರನ್ನ ಹಾಡಿಸ್ಬಾರ್ದು, ಯಾವುದೇ ರೀತಿಯಾದಂಥ ಕಾರ್ಯಕ್ರಮಗಳಿಗೆ ಅವ್ರಿಗೆ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕೊಡಬಾರ್ದು ಅನ್ನೋಂಥ ಒಂದು ನಿರ್ಧಾರ.
ಅವರ ಕ್ಷಮೆ ಅವಶ್ಯಕತೆ ಇದೆ ಮೇಡಮ್ ಈಗ ಇಂಡಸ್ಟ್ರಿಗೆ, ಅಥವಾ ಇಂಡಸ್ಟ್ರಿಯ ಒಂದು ದಿಟ್ಟ ನಿರ್ಧಾರ ಮತ್ತೆ ಕನ್ನಡಿಗರ ಗೌರವ ಮುಖ್ಯವಾಗಿದೆಯಾ ಮೇಡಮ್?
ಕರೆಕ್ಟ್, ನೀವೀಗ ಹೇಳಿದ್ದು ಕೆಲವೊಮ್ಮೆ ಏನಾಗತ್ತೆ, ಕೊಲೆನೇ ನಡೆದಿರುತ್ತೆ, ದೊಡ್ಡ ದೊಡ್ಡ ಕ್ರೈಮ್ ಮಾಡಿರ್ತಾರೆ, ದೊಡ್ಡ ದೊಡ್ಡ ದರೋಡೆಗಳು, ಸಾವಿರಾರು ಕೋಟಿ ಏನೇನೋ ಕೆಲವು ಕೆಲಸಗಳಾಗಿರುತ್ತೆ. ಈಗ ಕೊಲೆ ಮಾಡಿದವನು ಸಹ ನಾನು ಮಾಡಿದ ತಪ್ಪಾಯಿತು, ನಾನು ಶಿಕ್ಷೆ ಅನುಭವಿಸ್ತೀನಿ ಅಂತ ಜೈಲಿಗೆ ಹೋಗ್ತಾನೆ. ಜೈಲಿಂದ ಆಚೆ ಬಂದಮೇಲೂ ನೀನು ಮಾಡಿದ ತಪ್ಪು, ನೀನು ಮಾಡಿದ ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ. ನೀನು ಮಾಡಿದ ತಪ್ಪು ಅಂತ ನಿಂಗೆ ಗೊತ್ತಾಗಿದೆಯಾ ಅಟ್ಲೀಸ್ಟು? ಸೊ ನಾವು ಕ್ಷಮಿಸ್ತೀವಿ. ಅದರಲ್ಲೂ ಕನ್ನಡದವ್ರು ಬಿಡಿ ಸರ್, ಧಾರಾಳಿಗಳು ನಾವು, ನಾವೆಲ್ಲಾನು ಕ್ಷಮಿಸ್ಕೊಂಡೇ ಹೋಗ್ತಾ ಇರೋದಕ್ಕೆ ಇವಾಗಿಲ್ಲ ಈ ಒಂದು ಸ್ಟೇಜಲ್ಲಿ ಇರೋದು ಪರಿಸ್ಥಿತಿ. ಆದರೆ ಅಟ್ಲೀಸ್ಟು ಅವರು ಕ್ಷಮೆನ ಕೇಳ್ಬೋದಾಗಿತ್ತು. ಅವ್ರ ವಿಡಿಯೋದಲ್ಲಿ ಅವ್ರೇನಾದ್ರು ಕ್ಷಮೆ ಕೇಳ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಇಲ್ಲಿ ತನಕನೂ ಬರ್ತಿರ್ಲಿಲ್ಲ. ನಮ್ಮ ಕನ್ನಡದವರು ಎಷ್ಟು ಪ್ರೀತಿ ಅಂತಂದ್ರೆ, ಹೋಗ್ಲಿ ಬಿಡು ಅವ್ರು ಕ್ಷಮೆ ಕೇಳಿದ್ದಾರೆ ಅಂತ ಸುಮ್ಮನೆ ಆಗ್ಬಿಡ್ತಿದ್ರೋ ಏನೋ. ಬಟ್ ಅದು ಆಗಿಲ್ಲ. ಅವರು ಮತ್ತೆ ಅದನ್ನ ಪ್ರತಿಪಾದಿಸಿದ್ದಾರೆ. ಅಲ್ಲಿ ನಾಲ್ಕೈದು ಜನ ಗುಂಡಾಗಳಿದ್ರು ಅಂತ ಹೇಳಿದ್ದಾರೆ. ಅದು ಒಂಥರ ಬೇಜಾರಿನ ವಿಷಯನೇ. ಯಾಕೆಂದ್ರೆ ಅಲ್ಲಿದ್ದವರೆಲ್ಲ ಸ್ಟೂಡೆಂಟ್ಸೇ, ಕನ್ನಡದವರೇ, ಕನ್ನಡದ ಹಾಡು, ಅದರಲ್ಲೂ ಸೋನು ಸರ್ ಹಾಡಿರೋ ಹಾಡನ್ನೇ ಕೇಳಿರೋದವರು, ಬೇರೆ ಯಾರ್ದೋ ಕೇಳಿಲ್ಲ ಅವರು. ನಿಮ್ಮ ಹಾಡನ್ನೇ ಕನ್ನಡದ ಹಾಡಿ ಅಂತ ಕೇಳಿದ್ದಾರೆ. ಸೊ ಇದು ಸರ್ವೇ ಸಾಮಾನ್ಯ ಸರ್. ನಾವು ಶೋ ಮಾಡಿದಾಗ್ಲೂ ಪ್ರತಿ ಶೋನಲ್ಲೂ ಆಗುತ್ತೆ ಸರ್ ಇದು. ಹೊಸದೆಲ್ಲ ಗಾಯಕರಿಗೆ ಪ್ರತಿ ಶೋನಲ್ಲೂ ನಾವು ಹಾಡೋದು ಬೇಡ ಅಂತಾರೆ, ಯಾವುದೋ ಹಾಡನ್ನ ಅದು ಬೇಡ ಅಂತಾರೆ.
ಜೋರಾಗಿ ಕಿರ್ಚ್ತಾರೆ, ಆ ಒಂದು ಹೀರೋ ಈ ಹೀರೋದ್ ಹಾಡಿ, ಇದೇ ಹಾಡಿ ಅಂತ ಕೇಳ್ತಾರೆ. ಹೀರೋದೇ ಹಾಡ್ತಾ ಇರ್ಬೇಕು ಕಂಟಿನ್ಯೂಸ್ಲಿ. ನಾವು ಒಂದು ಮೂರ್ನಾಲ್ಕು ಸಾಂಗ್ ಹಾಡಿರ್ತೀವಿ, ಆದ್ರೂ ಬಿಡಲ್ಲ. ಆ ಥರದ್ದೆಲ್ಲ ನಾವು ಅನುಭವಿಸಿರ್ತೀವಿ. ಹಾಗಂದ್ಬಿಟ್ಟು ಅವ್ರನ್ನ ನಾವು ಗೂಂಡಾಗಳ ಥರ ಮಾಡ್ತಿದ್ದೀರಾ ಹಂಗೆ ಹಿಂಗೆ ಅಂತ ನಾವು ಬೈಯಕ್ಕಾಗಲ್ಲ ಸರ್. ಅದು ಅವ್ರ ಪ್ರೀತಿನೇ ಇರುತ್ತೆ, ಅಭಿಮಾನನೇ ಇರುತ್ತೆ. ಸೊ ಆ ಒಂದು ಸಿಚುಯೇಷನ್ ಅವ್ರು ಹ್ಯಾಂಡ್ಲ್ ಮಾಡೋಷ್ಟು ಪ್ರಬುದ್ಧರಿದ್ದಾರೆ. ಎಷ್ಟೋ ಸಾವಿರಾರು ಶೋ ಮಾಡಿದ್ದಾರೆ, ಇಡೀ ಪ್ರಪಂಚ ಸುತ್ತಿದ್ದಾರೆ, ಎಂತೆಂಥವ್ರ ಜೊತೆ ಕೆಲಸ ಮಾಡಿದ್ದಾರೆ. ಆ ತಾಳ್ಮೆ ಖಂಡಿತ ಅವ್ರಿಗಿರ್ಬೇಕಿತ್ತು. ನೀವು ಬೆಳೀತಾ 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 ನೀವಿನ್ನೂ ಗ್ರೌಂಡ್ ಆಗ್ತಾ ಅವ್ರು ನಿಮ್ಮ ಬೇರುಗಳು ಜಾಸ್ತಿ ಕೆಳಗೆ ಹೋಗುತ್ತೆ, ನಾವು ಹಾರಕ್ಕಾಗಲ್ಲ. We have to be grounded ಅಲ್ವಾ? ಅದೆಲ್ಲೋ ಸ್ವಲ್ಪ ಮಿಸ್ ಆಯಿತು ಅಂತ ನನಗೆ ಈ ಒಂದು ವಿಡಿಯೋ ನೋಡಿದಾಗ ಅನ್ನಿಸ್ತು.
ಸಾವಿರಾರು ಹಾಡುಗಳು ಹಾಡಿದ್ದಾರೆ ಅಂದರೆ ಆ ಸಾವಿರಾರು ಹಾಡುಗಳು ಹಾಡೋದಕ್ಕೆ ಕನ್ನಡ ಚಿತ್ರರಂಗ, ಕನ್ನಡಿಗರ ಪ್ರೀತಿನೇ ಕಾರಣ. ಏನೋ ಬಾಯಿ ತಪ್ಪಿ ಆಗಿತ್ತು, ಅದಾದ ನಂತರ ಅವ್ರು ತಿದ್ಕೋಬೋದಾಗಿತ್ತು. ಎರಡನೇ ವಿಡಿಯೋದಲ್ಲೂ ಆ ರೀತಿಯಾದಂಥ ವ್ಯಂಗ್ಯ ಬೇಕಿತ್ತ ಮೇಡಮ್ ಅಂತ?
ಅದೇ ಅದನ್ನೇ ನಾನು ಹೇಳಿದ್ದು, ನಮ್ಗೆ ಮೊದಲು ಒಂಥರ ಬೇಜಾರಾಯಿತು, ಅಯ್ಯೋ ಹಿಂಗೆ ಹೇಳ್ಬಾರ್ದಾಗಿತ್ತು ಸರ್, ಏನು ಹಿಂಗೆ ಹೇಳ್ಬಿಟ್ಟಿದ್ದಾರೆ. ಯಾಕೆಂದರೆ ನಾವು ಅವ್ರನ್ನ ಆರಾಧಿಸ್ತೀವಿ, ಅವ್ರು ಏನೇ ತಪ್ಪು ಮಾಡಿದ್ರು ನಮ್ಗೆ ಕ್ಷ ಆ ಕ್ಷಣದಲ್ಲಿ ಭಾಳ ಸಹಿಸೋಕ್ಕಾಗಲ್ಲ. ಆ ಥರದೊಂದು ಸಿಚುವೇಶನ್. ನಾನು ಕುವೈತಲ್ಲಿದ್ದೆ ಅವಾಗ, ಶೋಗಂತ ಅಲ್ಲೋದಾಗ ನೋಡ್ಬಿಟ್ಟು ನನಗೆ ಆಶ್ಚರ್ಯ ಆಯಿತು, ಏನೋ ತಪ್ಪಿರ್ಬೋದು, ಅಥವಾ ಕೆಲವು ಸರಿ ಅಷ್ಟನ್ನು ಮಾತ್ರ ತೋರಿಸಿರ್ತಾರೆ, ಇನ್ನೇನೋ ಆಗಿರತ್ತೆ, ಅಥವಾ ಏ ಏನೇನೋ ಇದೆ. ಇವಾಗ ಎಲ್ಲ ಕಡೆ ಹೋಗಿ ನೋಡಿ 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 ಮೂರ್ನಾಲ್ಕು ಸರಿ ಸೇಮ್ ವಿಡಿಯೋ ನೋಡಿ ನಾನು ಕನ್ಫರ್ಮ್ ಆಯಿತು, ಇಲ್ಲ ಹೇಳಿದ್ದಾರೆ ಇವರು ಅಂತ. ಬಟ್ ಯಾಕೆ ಸಂಬಂಧವೇ ಇಲ್ಲ. ನೀವು ಹಾಡ್ತಿರೋದು ಒಂದು ಸಂಗೀತದ ಕಾರ್ಯಕ್ರಮ, ಸ್ಟೂಡೆಂಟ್ಸ್ ಇದ್ದಾರೆ, ಅದಕ್ಕೂ ನಮ್ಮ ನಮ್ಮ ಪೆಹಲ್ಗಾಮಲ್ಲಿ ನಡೆದಂಥ ಹತ್ಯಾಕಾಂಡಕ್ಕೆ ಎಲ್ಲಿಂದ ಎಲ್ಲಿ ಸಂಬಂಧ ಇದೆ? First of all we are in pain. ಆ ಹತ್ಯಾಕಾಂಡದಿಂದ ನಾವು ಆಚೆ ಬರೋಕ್ಕಾಗಿಲ್ಲ ಇಂಡಿಯನ್ಸ್. ನಾವು ಈವನ್ ಕುವೈತ್ಗೆ ಹೋದಾಗಲೂ ಅಲ್ಲೆಲ್ಲ ಮಾತಾಡ್ತಾ ಇದ್ದಿದ್ದು ಪೆಹಲ್ಗಾಮಲ್ಲಿ ವಿಷಯನೇ. ನಮ್ದು ಏರ್ ಚೇಂಜ್ ಆಯಿತು, ಪಾಕಿಸ್ತಾನ ಮೇಲೆ ಹೋಗೋಕ್ಕಾಗಲಿಲ್ಲ, ಸೊ ಬೇರೆ ತಗೊಂಡು ಒಂದೂವರೆ ಗಂಟೆ ಲೇಟ್ ಆಯ್ತು. ಅವಾಗೆಲ್ಲ ನಾವು ಹೇಳ್ತಾ ಇದ್ವಿ, ಇದು ಬೇಕಾ ನಮ್ಗೆ, ಈ ದೇಶದ್ದು ಸಂಬಂಧನೇ ಬೇಕಾಗಿಲ್ಲ ಅಲ್ವಾ, ಎಲ್ಲನೂ ಬೇರೆ ನಾವು ಮಾಡ್ಕೊಂಬಿಡ್ಬೋದಲ್ವಾ ಅಂತ. ಅಷ್ಟು ಪೇನ್ ಆಗುತ್ತೆ. ಸತ್ತಿರೋರಿದ್ದಾರೆ ಇಂಥ ಟೈಮಲ್ಲಿ, ಇದಕ್ಕೂ ಅದಕ್ಕೂ ಸಂಬಂಧ ಎಲ್ಲಿದೆ? ನಾವು ಕನ್ನಡದವರು ಉಗ್ರಗಾಮಿಗಳ ಥರ ಅವ್ರಿಗೆ ಕಾಣಿಸಿದೀವಿ ಅಂದರೆ ಕನ್ನಡದ ಹಾಡು ಹಾಡಿ ಕಿರ್ಚಿರ್ಬೋದು ಜೋರಾಗಿ, ಅವರು ಫ್ರಸ್ಟ್ರೇಷನಲ್ಲಿ ಕನ್ನಡ ಬೇಕು ಕನ್ನಡ ಬೇಕು ಕನ್ನಡ ಬೇಕು ಅಂತ ಹೇಳಿರ್ಬೋದು. ಅದ್ರಲ್ಲಿ ಏನು ತಪ್ಪಿಲ್ವಲ್ಲ, ಏನು ತಪ್ಪಿದೆ? ಆಯ್ತಪ್ಪ ಹಾಡ್ತೀನಿ, ವೆಯ್ಟ್, ಹಾಡೋಣ ಅಂತೆ, ಖಂಡಿತ ಹಾಡ್ತೀನಿ, ನಮ್ದೊಂದೇನೋ ರನ್ ಆರ್ಡ್ರ್ ಇರುತ್ತೆ, ಒಂದು ಮೂರ್ನಾಲ್ಕು ಸಾಂಗ್ ಆದ್ಮೇಲೆ ನಾನು ಹಾಡ್ತೀನಿ ಅಂದಿದ್ರು ಅವ್ರು ಸುಮ್ಮನಾಗಿರೋರು ಅಲ್ವಾ? ಸೊ ಕನ್ನಡದ ಕಾರ್ಯಕ್ರಮಕ್ಕೆ ಬಂದಿರೋದು, ಇಲ್ಲಿ ನೆಲದಲ್ಲಿ ಹಾಡ್ತಿರೋದು. ಸೊ ಮೇ ಬಿ ಸ್ಟಾರ್ಟಿಂಗ್ ಅವ್ರು ಒಂದು ಎರಡು ಮೂರು ಸಾಂಗ್ ಹಾಡ್ತಿದ್ದಂಗೆನೆ ಇವರು ಕನ್ನಡ ಕನ್ನಡ ಅಂತ ಶುರು ಮಾಡಿದ್ದಾರೆ. ಅವ್ರು ಹೇಳಿರೋದು ಅದೇ, ನಂದು ಇತ್ತು ಆಮೇಲೆ ಹಾಡ್ತಿದ್ದೆ ಕನ್ನಡನ ಅಂತ. ಬಟ್ ಹೇಳ್ಬೋದಾಗಿತ್ತು ಅದನ್ನ, ಆಮೇಲೆ ಹಾಡ್ತೀನಿ ನಾನು, ಇಷ್ಟೇ ಸರ್, ಇನ್ನೇನಿರುತ್ತಲ್ಲೇ. ಆ ಅಭಿಮಾನಿಗಳನ್ನ ನಮ್ಮ ಕಡೆಗೆ, ನಮ್ಮ ಪ್ರೀತಿಗೆ ನಮ್ಮ ಕಡೆಗೆ ತಗೊಳ್ಬೇಕೇ ಹೊರತು ನಾವು ಅವ್ರನ್ನ ನಮ್ಮನ್ನು ದ್ವೇಷಿಸೋ ಥರ ಮಾಡಿದ್ರೆ ಮತ್ತೆಲ್ಲಿ ಬರ್ತಾರೆ ಸರ್ ಅವರು? ನಮ್ಮ ಶೋಗೆ ಬರ್ತಾರ ಮತ್ತೆ?
ಕನ್ನಡಿಗರನ್ನ, ಅಭಿಮಾನಿಗಳನ್ನ ದೇವರನ್ನುವಂಥ ಕನ್ನಡಿಗರಲ್ಲಿ ಉಗ್ರಗಾಮಿಗಳಿಗೆ ಹೋಲಿಸುವ ಅವರು ಎಲ್ಲಿ ಮೇಡಮ್ ಈಗ?
ಸರ್ ಅದೇ ಸರ್, ಏನಂದರೆ ನನಗೆ ಅಯ್ಯೋ ಪಾಪ ಅನಿಸ್ತಾ ಇದೆ ಅಷ್ಟೆ. ಅಂದರೆ ಅವರಿಗೆ ಏನೋ ಹೇಳೋ ಬರದಲ್ಲಿ, ಯಾವುದೋ ಮಾತಿನ ಬರದಲ್ಲಿ, ಏನೋ ಟೆನ್ಷನ್ನು, ಯಾವ್ಯಾವುದೋನೋ ತಲೆಯಲ್ಲಿ ಇಟ್ಕೊಂಡು ಸ್ಟೇಜಿಗೆ ಬಂದು ಹಿಂಗೆ ಹೇಳ್ಬಿಟ್ರ ಏನಾದರೂ? ಏ ಯಾಕೆಂದರೆ ಒಂದಕ್ಕೊಂದು ಸಂಬಂಧ ಇಲ್ಲ. ಹಾಗಾಗಿ ಅವ್ರ ತಲೆಯಲ್ಲಿ ಏನೋ ಓಡಿ ಏನೋ ಹೇಳಿ ಆಯಿತು, ತಪ್ಪಾಗೋಗಿದೆ, ತಪ್ಪಾಯಿತು, ನನ್ನಿಂದ ತಪ್ಪಾಯಿತು ಅಂತ ಹೇಳೋದ್ರಲ್ಲಿ ದೊಡ್ಡವ್ರು ಆಗ್ತಿದ್ರಲ್ಲ ಸರ್, ಅಲ್ವಾ? ನಾನು ತಪ್ಪು ಮಾಡಿದ್ದೀನಿ, ಏನೋ ಆಗಬಾರ್ದು ಆಗೋಗಿದೆ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ, ಇನ್ನು ಮುಂದೆ ಈ ಥರದ್ದು ಆಗದೆ ಇರೋಂಗೆ ನಾನು ನೋಡ್ಕೊಳ್ತೀನಿ. ಏನೋ ಒಂದು ಅವರ ಒಂದು ಸಾಫ್ಟ್ ಭಾಷೆಯಲ್ಲೇ ಹೇಳ್ಬೋದಾಗಿತ್ತು. ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ನಾವೆಲ್ಲ. ಅದರಲ್ಲೂ ನಾವು singers, music directors definitely expect ಮಾಡ್ತಾ ಇದ್ವಿ. ಯಾಕಂದರೆ ಸೋನುಜಿನ ನಾವು ಬೇರೆ ಥರ ನೋಡಿರ್ತೀವಲ್ಲ, ತುಂಬ ಒಳ್ಳೆಯವರು, ಹಂಗೆ ಆಲ್ಮೋಸ್ಟ್ ಏನೋ ಆಗೋಗಿದೆ ಮಾತಿನ ಭರದಲ್ಲಿ, ಸಾರಿ ಕೇಳಿರ್ತಾರೆ ಅಂತಲೇ ನಾವು ವಿಡಿಯೋ ನೋಡಿದ್ದು. ವಿಡಿಯೋ ನೋಡಿದ್ರೆ ಇಲ್ಲಿ ಇಡೀ ಪೂರ್ತಿ ವಿಡಿಯೋ ಏನೂ ಇಲ್ವೇ ಇಲ್ಲ. ಮತ್ತೆ ಇನ್ನಷ್ಟು ನೋವು, ಇದು ಗಾಯದ ಮೇಲೆ ಉಪ್ಪು ಹಾಕದ ಹಾಗೆ ಇದು. ಅಂದರೆ ನಾನು ಸರಿ, ನಾನು ಮಾಡಿದ್ದು ಕರೆಕ್ಟ್ ಇದೆ ಅಂತಾನೆ ಅವ್ರು ಹೇಳಿದ್ದಾರೆ.
ಈಗ ಚಿತ್ರರಂಗದಿಂದ ಅಸಹಕಾರ ಅಂದ್ರೆ ಬ್ಯಾನ್ ಮಾಡೋದಕ್ಕಾಗಲ್ಲ, ಅದು ಕಾನೂನಾತ್ಮಕವಾಗಿ ಸಾಧ್ಯ ಅಸಾಧ್ಯವಾದಂಥ ಒಂದು ವಿಚಾರ ಮೇಡಮ್. ಸೊ ಯಾರು ಕೂಡ ಒಬ್ರಿಗೊಬ್ರು ಸಹಕಾರ ಕೊಡದೆ ದೂರ ಇಡುವಂಥ ಒಂದು ಕೆಲಸ. ಸೊ ಈಗ ನಿರ್ದೇಶಕರ ಸಂಘ ಏನೋ ಮಾಡಿದೆ, ವಾಣಿಜ್ಯ ಮಂಡಳಿ ಪ್ರಯತ್ನ ಪಡ್ತಿದೆ. ಈಗ ಪ್ರಮುಖವಾಗಿ ಸಂಗೀತ ನಿರ್ದೇಶಕರುಗಳು ಅವರೆಲ್ಲ ಯಾವ ರೀತಿಯಾದಂಥ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಮೇಡಮ್?
ಸರ್, ಇಂಡಸ್ಟ್ರಿ ಅಂದರೆ ಒಂದೇ, ಅದರಲ್ಲಿ ಸಂಗೀತ ನಿರ್ದೇಶಕರು ಬೇರೆ ಅಲ್ಲ, ಪ್ರೊಡ್ಯೂಸರ್ಸು ಡೈರೆಕ್ಟರ್ಸು ಕೂಡ ಬೇರೆ ಅಲ್ಲ, ಎಲ್ಲ ಸೇರೇನೆ ಇಂಡಸ್ಟ್ರಿ ಮತ್ತು ಫಿಲ್ಮ್ ಚೇಂಬರ್ ಆಗೋದು. ಸೊ ಚೇಂಬರ್ ಏನು ನಿರ್ಧಾರ ತಗೊಂಡಿರುತ್ತೋ ಖಂಡಿತವಾಗ್ಲೂ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿರಲೇಬೇಕಾಗತ್ತೆ, ಅಸಹಕಾರವನ್ನು ತೋರಿಸ್ಲೇಬೇಕಾಗತ್ತೆ. ಟಿಲ್ ಅವರು ಆ ತಪ್ಪನ್ನು ಹೌದು ನನ್ನಿಂದ ತಪ್ಪಾಗಿದೆ ಅನ್ನೋದು ನಿಜವಾಗ್ಲೂ ಅರ್ಥಕೊಂಡು ಒಂದು ಕ್ಷಮೆಯನ್ನು ಕೇಳೋದು, ಬೇಷರತ್ ಕ್ಷಮೆಯನ್ನು ಅವ್ರು ಕೇಳಲೇಬೇಕಾಗತ್ತೆ. ನಮ್ಮ ಸಂಘಟನೆಗಳು ಕೂಡ ಅದನ್ನು ಅವಾಗಿಂದ ಕೇಳ್ತಾನೆ ಇದ್ದಾರೆ, ಬಟ್ ಅವ್ರು ಇನ್ನೂ ಹೇಳಿಲ್ಲ. ಹೇಳಿದ ನಂತರ ಏನು ಈ ಅಸಹಕಾರವನ್ನು ತೆಗಿಬೇಕಾ ಅಥವಾ ಮುಂದುವರಿಸ್ಬೇಕಾ, ಎಷ್ಟು ವರ್ಷಗಳು ಅಥವಾ ಎಷ್ಟು ಟೈಮು ಇದನ್ನು ಮುಂದುವರಿಸ್ಬೇಕು ಅನ್ನೋದೆಲ್ಲ ಹಿರಿಯರಿಗೆ ಬಿಟ್ಟಂಥ ವಿಚಾರ. ಬಟ್ ಈಗ ಸದ್ಯಕ್ಕೆ ಅವ್ರು ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ, ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಹಾಡುಗಳನ್ನಾಗಲಿ ಮತ್ತು ಕಾರ್ಯಕ್ರಮಗಳನ್ನಾಗಲಿ ಅವರಿಂದ ಮಾಡಿಸೋ ಹಾಗಿಲ್ಲ ಅಂತ.
ಧನ್ಯವಾದಗಳು ಮೇಡಮ್, ಒಂದಷ್ಟು ವಿಚಾರಗಳನ್ನ News eighteen ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you.
ಇದಿಷ್ಟು ಗಾಯಕಿ shamita malnad ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಕೊಂಡಯ್ಯ ಜೊತೆ ಸತೀಶ್ ಕನಕಪುರ, News eighteen Bengaluru.